ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕೋಲ್ಕತ್ತಾದಲ್ಲಿ ಮೆಡಿಕಲ್ ವಿದ್ಯಾರ್ಥಿನಿ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಹಿನ್ನೆಲೆ ಬೀದರ್ನಲ್ಲಿ ಪ್ರತಿಭಟನೆ. ರಾಜ್ಯಪಾಲರಿಂದ ಪ್ರಜಾಪ್ರಭುತ್ವದ ಕಗ್ಗೊಲೆ, ಸಾಗರ್ ಖಂಡ್ರೆ. ಸುದ್ದಿಯ ವಿವರಗಳು. ಕೋಲ್ಕತ್ತಾದಲ್ಲಿ ಮೆಡಿಕಲ್ ವಿದ್ಯಾರ್ಥಿನಿ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಹಿನ್ನೆಲೆ ಬೀದರ್ನಲ್ಲಿ ಬ್ರಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಇಂದು ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು. ನಂತರ ಬ್ರಿಮ್ಸ್ ಆವರಣದಿಂದ ಮಡಿವಾಳ ಸರ್ಕಲ್, ಕನ್ನಡಾಂಬೆ ಸರ್ಕಲ್ ಮಾರ್ಗವಾಗಿ ಐಎಂ ಹಾಲ್ವರೆಗೆ ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು. ಬೇಕೇ ಬೇಕು, ನ್ಯಾಯ ಬೇಕು ಎನ್ನುವ ಘೋಷಣೆಯೊಂದಿಗೆ ವೈದ್ಯಕೀಯ ವಿದ್ಯಾರ್ಥಿಗಳು ಹಾಗೂ ವೈದ್ಯರು ಆಕ್ರೋಶ ಹೊರಹಾಕಿದರು. ಬೀದರ್ ಜಿಲ್ಲೆಯಲ್ಲಿ ಒಪಿಡಿ ಬಂದ್ ಮಾಡಿ ವೈದ್ಯರು ಪ್ರತಿಭಟನೆ ಮಾಡಿದರು. ಬಹುತೇಕ ಖಾಸಗಿ ಹಾಗೂ ಸರ್ಕಾರಿ ವೈದ್ಯರಿಂದ ಆಸ್ಪತ್ರೆಯ ಒಪಿಡಿ ಬಂದ್ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳು ಹಾಗೂ ಖಾಸಗಿ ಆಸ್ಪತ್ರೆ ವೈದ್ಯರು ಭಾಗಿಯಾಗಿದ್ದರು. ಪ್ರತಿಭಟನೆಯಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳು ಹಾಗೂ ಖಾಸಗಿ ಆಸ್ಪತ್ರೆ ವೈದ್ಯರು ಡಾಕ್ಟರ್ ಸಂಜಯ್ ಚಂದ ಅಧ್ಯಕ್ಷರು, I M I doctor Veerendra Patil, doctor Chandrakant Gunde, doctor Hanamma Shetty ಮತ್ತು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
We want justice. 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 ಬೇಕೇ ಬೇಕು. ಬೇಕೇ ಬೇಕು. We want justice. We want justice. No safety. No duty. No safety. No duty. We want justice. We want justice. ಬೇಕೇ ಬೇಕು. We want justice. We want justice. We want justice. ಬೇಕೇ ಬೇಕು. ಬೇಕೇ ಬೇಕು. We want justice. We want justice. We want justice.
I M A branch president ಇದ್ದೀನಿ. ಈ ದಿನ ನಾವು ಕಲ್ಕತ್ತಾದಲ್ಲಿ ನಡೆದಂತಹ ಒಂದು ಅಹಿತಕರ ಘಟನೆ ಯಾವುದಂತ ಹೇಳಂದ್ರೆ, ಪಿ ಜಿ ಆದಂತಹ ಪಿ ಜಿ ವ್ಯಾಸಂಗ ಮಾಡ್ತಿರೋಂತಹ ಒಂದು ಸ್ಟೂಡೆಂಟ್ಗೆ ಅತ್ಯಾಚಾರ ಮಾಡಿ ಕೊಲೆ ಎಸಗಿದಂತಹ ಒಂದು ಸನ್ನಿವೇಶ ಇಡೀ ದೇಶವನ್ನೇ ತಲ್ಲಣಗೊಳಿಸಿದೆ. ಈ ಥರದ ಘಟನೆಗಳು ಮೊದಲೂ ನಡೆದಿದೆ. ಯಾವುದೇ ಸಹ ಯಾವುದೇ ಒಂದು ಫಲ ಸಿಕ್ಕಿಲ್ಲ. ನಾವು ಬಹಳಷ್ಟು ಸಾರಿ ಈ ಥರ ಎಲ್ಲ ಮಾ ಪ್ರೊಟೆಸ್ಟ್ ಮಾಡಿದೀವಿ ಅಂದ್ರೂ ಯಾವುದೇ ಫಲ ಸಿಕ್ಕಿಲ್ಲ. ಇದಕ್ಕೆ ಕಾರಣ ಸರ್ಕಾರದ ವೈಫಲ್ಯತೆ ಇರ್ಬೋದು, ಅಥವಾ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಇತರೆ ಅಧಿಕಾರಿಗಳಿಗೆ ಸರ್ ಸರ್ವ ಸ್ವತಂತ್ರವನ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ನೀಡದೇ ಇರಬಹುದು, ಅಥವಾ ರಾಜಕೀಯ ಒಂದು ಬೆಂಬಲದಿಂದ ಅಥವಾ ಹಣದ ಒಂದು ಬೆಂಬಲದಿಂದ ಆ ಒಂದು ಏನು ಸಾಕ್ಷ್ಯಾಧಾರಗಳನ್ನ ಮುಚ್ಚಿಡೋದ್ರಿಂದನ ನಮಗೆ ನ್ಯಾಯ ದೊರಕ್ತಾ ಇಲ್ಲ, ನಮಗೆ ನ್ಯಾಯ ದೊರಕ್ತಾ ಇಲ್ಲ.
ಇದು ಸ್ಟೂಡೆಂಟ್ ಸ್ವಲ್ಪ ಸ್ವಲ್ಪ student bite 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 bites.
ಆದರೆ ನಾವು ಮ ನಾವು ಕಾರ್ಯ ಕಾರ್ಯ ಎಲ್ಲ ಸರ್ಕಾರ ನಮಗೆ ಆದೇಶ ಮಾಡ್ತದೆ. ಯಾವುದೇ ಒಂದು ಕಚೇರಿಗಳಾಗಲಿ ಅವರಿಗೆ ನಿಯಮಿತ ವೇಳೆಯಲ್ಲಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳಂದು. ಆದರೆ ಈ ಈ ದಿನದವರೆಗೂ ಟ್ವೆಂಟಿ ಫೋರ್ ಸೆವೆನ್ ವಾರದ ಇಪ್ಪತ್ನಾಲ್ಕು ತಾಸುಗಳಲ್ಲೂ ವೈದ್ಯರು ಸೇವಾನಿರತರಾಗಿರಬೇಕು ಪ್ರಾಣ ರಕ್ಷಣೆಗೋಸ್ಕರ ಅಂತ ಹೇಳ್ಬಿಟ್ಟು ಸರ್ಕಾರ ಮತ್ತು ಎಲ್ಲರೂ ಈವನ ಸಾರ್ವಜನಿಕರ ಮನಸ್ಸಿನಲ್ಲೂ ಅದೇ ಇದೆ. ಆದರೆ ಈ ಒಂದು ಈ ಈ ತರಹದ ಒಂದು ಅಹಿತಕರ ಘಟನೆಗಳನ್ನು ನಡೆದಾಗ ನಾವು ಯಾವ ತರಹದ ಒಂದು ಸೇವೆಯನ್ನು ಸಲ್ಲಿಸಬೇಕು? ನಾವೆಲ್ಲರೂ ತಯಾರಿರ್ತೇವೆ ಸೇವೆ ಸಲ್ಲಿಸಲಿಕ್ಕೆ, ನಾವಿರೋದು ಅದಕ್ಕೋಸ್ಕರನೇ. ಆದರೆ ನಮ್ಮ ಜ ನಮ್ಮ ಜೀವವನ್ನು ಜೀವವನ್ನು ಪಣ ತೊಟ್ಟು ನಮಗೆ ಕೆಲಸ ಕಾರ್ಯ ಮಾಡ್ರಿ ಅಂತ ಹೇಳಂದಿದ್ರೆ ಅದು ಸಾಧ್ಯವಾಗದ ಮಾತು. ವೈದ್ಯರೂ ನಮ್ಮ ಕಾರ್ಯನಿರ್ವಹಿಸುವುದರಲ್ಲಿ ನಮ್ಮ ಮನಸ್ಸನ್ನು ಬದಲಾಯಿಸಬೇಕಾಗುತ್ತದೆ. ನಾವು ಒಂದು ನಿಯಮಿತ ವೇಳೆಯಲ್ಲಿನೇ ಮಾಡಬೇಕು ಅನ್ನೋ ಥರ ಮತ್ತು ನಮಗೆ ಒಂದು ಸುರಕ್ಷಿತವಾದಂತಹ ಒಂದು ಸ್ಥಳ ಸಿಕ್ಕಿದ್ರೆ, ಸುರಕ್ಷಿತವಾದ ಒಂದು ವಾತಾವರಣ ಇದ್ದರೆ ಮಾತ್ರ ನಾವು ಕೆಲಸ ಮಾಡಬೇಕು, ಇಲ್ಲದಂದರೆ ಆ ಕೆಲಸದಿಂದ ಹಿಂಜರುಗಬೇಕು ಅನ್ನೋ ಅಂಥ ಒಂದು ಮಹತ್ವವಾದಂಥ ನಿರ್ಧಾರವನ್ನು ತೆಗೆ ತೆಗೆದುಕೊಳ್ಬೇಕ ಆಗಂತಹ ಒಂದು ಸಮಯ ಈ ದಿನ ಬಂದಿದೆ. ಸೊ ಇದಕ್ಕೆ ನ್ಯಾಯ ಒದಗಿಸಿಕೊಡಿ. ಕಾನೂನುಬದ್ಧವಾಗಿ ಸಾಕಷ್ಟು ನ್ಯಾ ಕ್ರೂರ ಶಿಕ್ಷೆಗಳು, ಕಠಿಣ ಶಿಕ್ಷೆಗಳು ಶೀಘ್ರ ರೀತಿಯಲ್ಲ ಆಗ ಅಂಥದ್ದಿದ್ದರೂ ಆ ಒಂದು ಅಡಚಣೆ ಇರುವುದರಿಂದ ಆ ಫಲ ಸಿಗ್ತಾ ಇಲ್ಲ.
मैं भारत के कानून मंत्री को एक रिक्वेस्ट करना चाहता हूं, कानून की व्यवस्था ऐसे की जाए कि कल्प्रिट चाहे रेपिस्ट हो या टेररिस्ट हो, उसको एक महीने के अंदर उसी के गांव में उसी के चौरास्ते पे लटकाया जाए। और सभी मेडिकल स्टाफ, चाहे डॉक्टर हो या नर्स हो या पैरामेडिकल स्टाफ हो, सभी से ये रिक्वेस्ट करना चाहता हूँ, सरकार से सुरक्षा की अपेक्षा मत करो, खुद की रक्षा के लिए खुद खुद सक्षम बनो, खुद कराटे क्लासेस ज्वाइन हो जाओ। चाहे कैसा भी कल्प्रिट तुम्हारे सामने खड़ा हो जाए, एक किक में उसके पैर तोड़ सकते हो, एक पंच में उसका हाथ रोक सकते हो। खुद को सक्षम बनाना सीखो। हर वक्त कोई भी आपकी सुरक्षा ट्वेंटी फोर आवर नहीं दे सकता है, खुद की रक्षा खुद करना पड़ेगा। अभी सभी डॉक्टर्स, नर्स और सभी पैरामेडिकल स्टाफ को खुद को कराटे क्लास ज्वाइन करना चाहिए, क्योंकि बाथरूम में कोई पुलिस वाला नहीं आएगा प्रोटेक्शन करने के लिए, ना हर जगह में आपको प्रोटेक्शन करने के लिए कोई खड़ा नहीं होगा। इसीलिए आप सबसे निवेदन है, खुद की रक्षा के लिए सक्षम बनो और कराटे क्लासेस ज्वाइन हो जाओ।
ಆಕ್ಟ್ಸ್ ಇರಬೇಕು. ಇವಾಗ ಪಾಸ್ಕೋ ಆಕ್ಟ್ ಬಂತು, ಅದ್ರ ತರ ಇದಕ್ಕೂ ಒಂದು ಆಕ್ಟ್ ಇರಬೇಕು. ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ಬೇಟಿ ಬಚಾವೋ ಬೇಟಿ ಪಡಾವೋ ಆಗೈತೆ, ಬೇಟಿ ಓದ್ಲತ್ತಾಳ, ಬಟ್ ಅವಳಿಗೆ ಸೇಫ್ಟಿನೇ ಇಲ್ಲ ಅಂತಂದ್ರೆ ನಾವು ಕೆಲಸ ಹೆಂಗ್ ಮಾಡ್ಬೇಕು? ನಾವು ಹೊರಗೆ ರಾತ್ರಿ ಹೊತ್ತು ಹೆಂಗ್ ಓಡಾಡ್ಬೇಕು? ಇಂಡಿಪೆಂಡೆನ್ಸ್ ಸಿಕ್ತು ಏಟ್ ಸೆವೆಂಟಿ ಇಯರ್ಸ್ ಆಯ್ತು, ಆದ್ರೂ ನಮಗೂ ಇನ್ನ ಇಂಡಿಪೆಂಡೆನ್ಸ್ ಸಿಕ್ಕಿಲ್ಲ. ಅದಕ್ಕೋಸ್ಕರ ಸರ್ಕಾರ ಅದ್ರ ಮೇಲೆ ಕೆಲಸ ಮಾಡ್ಬೇಕಂತ ವಿನಂತಿ ಮಾಡ್ತೀನಿ.
ಈ ಏನು ಪ್ರತಿಭಟನೆ ಇದೆ ಬೀದರ್ ಡಾಕ್ಟರ್ಸ್ ಅಥವಾ ಆಲ್ ಓವರ್ ನೇಷನ್ ಏನು ನಡೆದಿದೆ, ಇದು ಇದು ಕಲ್ಕತ್ತಾದಲ್ಲಿ ಆರ್ ಜಿ ಖರ್ ಅಂತ ಒಂದು ಆಸ್ಪತ್ರೆಯಲ್ಲಿ ಹೀನಾಯ ಒಂದು ಕೃತ್ಯ ನಡೆದಿದೆ. ಮೆಡಿಕಲ್ ಡ್ಯೂಟಿಯಲ್ಲಿ ಇರ್ತಕ್ಕಂಥ ಒಂದು ವೈ ವೈದ್ಯ ಸಿಬ್ಬಂದಿ ಮೇಲೆ ಆ, ಹಲ್ಲೆ ಮಾಡಿ, ಅವರ ಒಂದು ಬಲಾತ್ಕಾರದಿಂದ ಅವರ ಮೇಲೆ ಹಲ್ಲೆ ಮಾಡಿ ಅವ್ರಿಗೆ ಕೊಲೆ ಮಾಡಲಾಗಿದೆ. ಇಂಥ ಒಂದು ಘಟನೆ ನಡೆದಾಗ ಜನ ಇವನ್ ಎದ್ರಲ್ಲೇ ಹೋದ್ರು, ಈಗ ನಮ್ಮ ಕಾಲೇಜಲ್ಲೇ ನೋಡಿದ್ರೆ ಸೆಕ್ಯೂರಿಟಿ ಇಲ್ಲ, ಪೊಲೀಸ್ ಚೌಕಿ ಮಾಡಂತ ಐದು ವರ್ಷದಿಂದ ಬೇಡಿಕೆ ಇದೆ, ಮಾಡ್ತಾ ಇಲ್ಲ. ಸೊ ಇಂಥ ಸಂ ಸಂದರ್ಭದಲ್ಲಿ ಜನ ಈಗ ಅದು ಒಂದು ಇನ್ಸಿಡೆಂಟ್ಸ್ ಆಗಿದೆ, ಪೋಲ್ ಈಗ ಆಕ್ಷನ್ ತಗೊಳ್ಳದೇ ಇದ್ರೆ ಇನ್ನು ಮುಂದೆ ಈ- ಈ ದಿನಗಳು ಇನ್ನ ನಾವು ನೋಡ್ಬೇಕಾಗತ್ತೆ. ಈ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀರಿ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಈ ಇನ್ಸಿಡೆನ್ಸ್ ಆದ್ಮೇಲೆ ಕಾಲೇಜಲ್ಲಾಗಿದೆ, ಎಲ್ಲ ರೋಡಲ್ಲಾಗಿಲ್ಲ ಈ ಥರ ಘಟನೆಗಳು. ಈ ಥರ ಸೆಕ್ಯೂರಿಟಿ ಇರೋ ಜಾಗದಲ್ಲಿ ಆದಾಗ ಭಯದಿಂದ ವಾತಾವರಣ ನಿರ್ಮಾಣ ಆಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋ ಯಾವುದೇ ಸಿಬ್ಬಂದಿಗೆ ಇಲ್ಲಿ ಸೆಕ್ಯೂರಿಟಿ ಸಿಗ್ತಾ ಇಲ್ಲ. ಇಂಥದ್ರಲ್ಲಿ ಈ ಥರ ಅಂದರೆ ಒಂದು ಹುಡುಗಿಗೆ ಈ ಥರ, ವೈದ್ಯ ವಿದ್ಯಾರ್ಥಿಗೆ ಈ ಥರ ಮಾಡಿದ್ದಾರೆ ಅಂದಮೇಲೆ ಕಾಮನ್ ಜನಕ್ಕೆ ಹೆಂಗೆ ಅಲ್ಲಿ ಬರ್ತಕ್ಕಂಥ ರೋಗಿಗಳಿದ್ದಾರೆ, ರಾತ್ರಿಯೆಲ್ಲ ಡ್ಯೂಟಿ ಮಾಡ್ತಕ್ಕಂಥ ನಮ್ಮ ಇಂಟರ್ನ್ಸ್ ಇದ್ದಾರೆ, ಪಿ ಜಿ ಸ್ಟಾಫ್ ಇದ್ದಾರೆ, ಸ್ಟಾಫ್ ನರ್ಸ್ ಇದ್ದಾರೆ, ಯಾವ ಭಯದ ವಾತಾವರಣದಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಅದಕ್ಕೆ ಒಂದು ಒಳ್ಳೆ ಒಂದು ಸ್ಟ್ರಿಕ್ಟ್ ಆದ ಸ್ಟ್ರಿಂಜೆಂಟ್ ಆಕ್ಷನ್ ಪೊಲೀ ಇದು ತಗೊಂಡ್ರೆ, ಅದೇ ಈಗ ಹೇಳ್ದಂಗೆ ಪೋಕ್ಸೋ ಕಾಯ್ದೆ ಹೆಂಗೆ ಮಾಡಿದ್ರೆ ಜನ ಹೆದರ್ತಾ ಇದ್ದಾರೆ, ಹಾಗೆ ಆಸ್ಪತ್ರೆ ಮತ್ತು ಆಸ್ಪತ್ರೆ ಸಿಬ್ಬಂದಿ ಮೇಲೆ ಈ ಥರ ಒಂದು ಘಟನೆ ಆದಾಗ ಇಮ್ಮಿಡಿಯೇಟ್ ಆಗಿ ನಾನ್ ಬೇಲೇಬಲ್ ಅರೆಸ್ಟ್ ಮಾಡಿ ಅವ್ರನ್ನ ತಕ್ಕ ಶಿಕ್ಷೆ ಮಾಡಬೇಕು ಮತ್ತು ಬೇಲ್ ಸಿಗದಂಗೆ ಮಾಡಬೇಕು. ಒಂದು ಸೆಂಟ್ರಲ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ಒಂದು ಕಾನೂನನ್ನು ಒಂದು ಮಾಹಿತಿ ಕೊಡ್ತಾ ಇದ್ದೀವಿ. ಆ ಆ್ಯಕ್ಟ್ನ ಇಂಪ್ಲಿಮೆಂಟ್ ಮಾಡಿದಾಗ ಈ ಥರದ ಘಟನೆಗಳನ್ನು ನಾವು ತಡೆ ಹಿಡಿಬೋದು. ಯಾಕಂದರೆ ಈಗ ಈಗ ನೋಡಿ, ನಿನ್ನೆ ತನಕ ನಮ್ಮ ಹುಡುಗಿರು ಕೆಲಸ ಮಾಡಿದ್ದಾರೆ ಕಾಲೇಜಲ್ಲಿ, ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರು ಭಯದಲ್ಲಿದ್ದರು. ಈಗ ನಾವು ಯಾರ ಯಾರಾದರೂ ಅವ್ರ ಜೊತೆ ಇರಬೇಕಾಗುತ್ತೆ, ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಾ ಇಲ್ಲ. ಅದಕ್ಕೆ ಪೊಲೀಸ್ ಚೌಕಿ ಮಾಡಿ ಅಲ್ಲಿ ಒಂದು ನಾಲ್ಕೈದು ಸಿಬ್ಬಂದಿಗಳನ್ನ ಇಟ್ ಇಟ್ಟರೆ ಈ ಥರ ಘಟನೆಗಳನ್ನು ನಾವು ಪುನರಾವರ್ತನೆ ಆಗದಂತೆ ನೋಡಬೇಕು. ಅದನ್ನು ನಾನು ಇದು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀನಿ.
ರಾಜಕೀಯ ದ್ವೇಷ ಹಾಗೂ ಕೇಂದ್ರ ಸರ್ಕಾರದ ಒತ್ತಡದಿಂದಾಗಿ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಸಂಸದ ಸಾಗರ್ ಖಂಡ್ರೆ ನೇತೃತ್ವದಲ್ಲಿ ಇಂದು ಬೀದರ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಸಾಗರ್ ಖಂಡ್ರೆ ಮಾತನಾಡಿ, ಜನಪರ ಆಡಳಿತ ನೀಡುತ್ತಿರುವ ಸಿದ್ದರಾಮಯ್ಯ ಅವರನ್ನು ರಾಜಕೀಯವಾಗಿ ಹಣಿಯಲು ಆಗದಿರುವ ಕಾರಣ ರಾಜಭವನವನ್ನು ದುರುಪಯೋಗ ಮಾಡಿಕೊಂಡು ಮುಖ್ಯಮಂತ್ರಿಗಳ ಹೆಸರಿಗೆ ಕಳಂಕ ತರುವ ಕೆಲಸ ಬಿಜೆಪಿ ಅವರು ಹಾಗೂ ಕೇಂದ್ರ ಸರ್ಕಾರದವರು ಮಾಡುತ್ತಿದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿದೆ ಎಂದರು. ಸಂವಿಧಾನದ ಮುಖ್ಯಸ್ಥರಾಗಿ ಹೀಗೆ ಅಸಂವಿಧಾನಿಕ ನಡೆಯನ್ನು ಅನುಸರಿಸುತ್ತಿರುವ ಕರ್ನಾಟಕದ ರಾಜ್ಯಪಾಲರನ್ನು ರಾಷ್ಟ್ರಪತಿಗಳು ಕೂಡಲೇ ವಾಪಸ್ ಕರೆಸಿಕೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕ ಮಹಾಮಹಿಮೆ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ವಿವಿಧ ಮೋರ್ಚಾಗಳ ಮುಖಂಡರು, ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ.
ನಾನು ಫೋನ್ ತಗ್ಲಿ ಬಿಡ್ಲತ್ತ ನಾನು ಫೋನು ನಮ್ಮದೇ ಮಾಡ್ತಾನವ.
ಹೋಗೋಣ.
ಹೋಗ್ತಾ ಇದೆ, ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಇದರಿಂದ ಹೊಟ್ಟೆ ಕಿಚ್ಚು ಬಿಜೆಪಿ ಗೊತ್ತಾಗಿದೆ ಕಿ ರಾಜಕೀಯವಾಗಿ ಅವ್ರಿಗೆ ನಮ್ಗೆ ಅಲ್ಲಾಡ್ಸ್ಲಕ್ ಆಗಲ್ಲ ಅಂತ. ಕಿ ಹೊಟ್ಟೆ ಕಿಚ್ಚಿಂದ ಅವರು ಸೇಡಿನ ರಾಜಕೀಯ ಮಾಡಿ ಕಾನೂನು ಬಾಹಿರವಾಗಿ ಯಾವುದೇ ಒಬ್ಬರು ಒಂದು ಬಂದು ಅರ್ಜಿ ಕೊಟ್ಟು ಕಿ ಇವ್ರು ಈ ಮೂಡಲ್ಲಿ ಇವ್ರು ಸ್ಕ್ಯಾಮ್ ಮಾಡಿದ್ದಾರೆ ಅಂತ ಅನ್ನೋದು ಯಾವುದೇ ಒಂದು ದಾಖಲಾತಿ ಇರಲ್ದೇನೆ, ಯಾವುದೇ ಒಂದು ಎವಿಡೆನ್ಸ್ ಇಲ್ಲದೇನೆ ರಾಜ್ಯಪಾಲರು ಇವತ್ತಿನ ದಿವಸ ಅವರಿಗೆ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಇದು ನಾವು ಖಂಡಿಸ್ತೀವಿ, ಇದು ತಪ್ಪಿದೆ. ಇದಕ್ಕೆ ಯಾವುದೇ ಕಾರಣಕ್ಕೆ ನಾವು ನಾವು ಪ್ರತಿಭಟನೆ ನಿಲ್ಲಿಸುವುದಿಲ್ಲ. ಯಾವಾಗಿನ ತನಕ ನಮ್ಗೆ ನ್ಯಾಯ ಸಿಗುತ್ತೆ ಅಲ್ಲಿವರೆಗೆ ನಾವು ಪ್ರತಿಭಟನೆ ನಾವು ಮಾಡ್ತಾ ಇರ್ತೀವಿ.
ಇವತ್ತು ಈ ಒಂದು ಪ್ರತಿಭಟನೆ ಯಾಕೆ ಹಮ್ಮಿಕೊಂಡಿದ್ದೇವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಈಗಾಗಲೇ ಕೊಟ್ಟಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ರೀತಿ ಆಡಳಿತ ಕೊಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಹೀಗಾಗಿ ಬಿ ಜೆ ಪಿಯವರಿಗೆ, ಜೆ ಡಿ ಎಸ್ನವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ನಾವು ಕೊಟ್ಟಂಥ ಗ್ಯಾರಂಟಿಗಳು ಎಲ್ಲ ಮನೆ ಮನೆಗೆ ಜನರಿಗೆ ಅಂತ ಮುಟ್ತಾ ಇದ್ದಾವೆ. ಒಳ್ಳೆ ಸರ್ಕಾರ ನಡೀತಾ ಇದೆ. ಇದನ್ನು ನೋಡಿಬಿಟ್ಟು ಏನೋ ಒಂದು ಮೂಡ ಇದ್ರ ಬಗ್ಗೆ ಏನದಂದ್ರೆ ಒಂದು ಸುಳ್ಳು ಕೇಸ್ ಏನದ ಅವ್ರ ಮೇಲೆ ಹಾಕಿ, ಆ ಕೇಸ್ ಏನದ ಅಂತಂದ್ರೆ ಇವತ್ತು ಕೋರ್ಟ್ನಲ್ಲಿ ನಡಿಬೇ ನಡಿಬೇಕು ಅನ್ನುವಂಥ ಇದರಿಂದ ಇವತ್ತು ನಮ್ಮ ಗವರ್ನರ್ ಏನದ ಅಂದ್ರೆ ಅದಕ್ಕೆ ಏನದ ಅಂದ್ರೆ ಪರ್ಮಿಷನ್ ಕೊಟ್ಟಿದ್ದಾರೆ. ಆ ಪರ್ಮಿಷನ್ ಏನದ ಅಂದ್ರೆ ಅದ್ರ ವಿರುದ್ಧವಾಗಿ ನಾವೇನದಾದ್ರೆ ಇವತ್ತು ನಾವು ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ದೇವೆ. ಇದೆಲ್ಲ ಸುಳ್ಳಿದೆ. ಎಲ್ಲಿವರೆಗೆ ನಮ್ಮ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೆ ನಾವು ಇದನ್ನು ಏನದಂದ್ರೆ ಹಾಗನೇ ಖಂಡಿತ ಖಂಡನೆನೂ ಮಾಡ್ತೀವಿ. ಅದಕ್ಕೆ ನಾವು ಇನ್ನೂ ಪ್ರೊಟೆಸ್ಟು ಮಾಡ್ತಾ ಇರ್ತೀವಿ. ಧನ್ಯವಾದ.
ನಮ್ಮೆಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು. ಸರ್ ಇಲ್ಲಿ ನೋಡಿ ಸರ್, ಸರ್ ಸರ್ ಈ ಕಡೆ ನೋಡಿ ಸರ್.
ಇಂದಿರಾ ಪ್ರಿಯದರ್ಶಿನಿ ಕಾಲೇಜ್ ಬೀದರ್ ಮತ್ತು ಅಂತಾರಾಷ್ಟ್ರೀಯ ಅಲಿಯನ್ಸ್ ಕ್ಲಬ್ ಸಂಸ್ಥೆ ವತಿಯಿಂದ ಉದ್ಘಾಟನೆ ಸಮಾರಂಭ ಬೀದರ್ನಲ್ಲಿ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಿ ಬಾಲಚಂದ್ರನ್, ಅಂತಾರಾಷ್ಟ್ರೀಯ ಅಧ್ಯಕ್ಷರು doctor Mahesh Biradar, E R Basavaraj Hegde, E R D G B Shastri Bhoja, Madhusudan Rajender, Naveena Shetgar, Dinakar Shetty ಮತ್ತು ಡಾಕ್ಟರ್ ಶರಣಯ್ಯ ಸ್ವಾಮಿ ಮುಂತಾದವರು ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
Next best referee goes to Maruti. Maruti.
ಒಂದು ಕಲ್ಚರನ್ನು ಕಲಿಸಿ, ಸಾಮಾಜಿಕವಾಗಿ ಪಾಠವನ್ನು ಕಲಿಸಿ ಅಂಥ ಮಕ್ಕಳಿಗೆ ಮುಂದೆ ತರ್ತಾ ಇದ್ದಾರೆ ಅಂತಂದ್ರೆ.
ಇಂದು ಬೀದರ್ನಲ್ಲಿ ರೋಟರಿ ಕ್ಲಬ್ ವತಿಯಿಂದ ಸುಮಾರು ಐದುನೂರು ಮಕ್ಕಳಿಂದ ಪೇಂಟಿಂಗ್ ಕಾನ್ಸ್ಟೆಪ್ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಭಾರತವನ್ನು ಹೆಚ್ಚು ಹಸಿರಾಗಿ ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ. ಮುಂದೊಂದು ದಿನದಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕು ಶನಿವಾರದಂದು ಪರಿಚಯ ಗಾರ್ಡನ್ನಿಂದ ರೋಟರಿ ಕ್ಲಬ್ ವೃತ್ತದವರೆಗೆ ಮ್ಯಾರಥಾನ್ ಮಾಡಿಕೊಂಡು ಜಾತ್ರೆ ತರ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಸುಮಾರು ಸಾವಿರ ಸಸಿಗಳನ್ನು ತಮ್ಮ ತಮ್ಮ ನಿವಾಸದಲ್ಲಿ ಹಚ್ಚಲಿಕ್ಕೆ ಕೊಡುತ್ತಿದ್ದೇವೆ. ದಯವಿಟ್ಟು ಬೀದರ್ನ ಜನತೆಗೆ ಎಲ್ಲರೂ ಬಂದು ಭಾಗಿಯಾಗಬೇ ಭಾಗಿಯಾಗಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸ್ಫೂರ್ತಿ ಧನ್ನೂರ್, ಪೂಜಾ ಜಾರ್ಜ್, ಹಣ್ಮ ಶೆಟ್ಟಿ, ಆದಿಶ್ ವಾಲಿ ಸಿಂದೋಲ್, ಕಿರಣ್ ಸಾಮುವೆಲ್, ಗುರು ಸಿಂದೋಲ್, ಅಮರೇಶ್ ಅಂಬೆಸಂಗಿ, ಆನಂದ್ ಕೊಟ್ಟರ್ಗಿ, ನವೀನ್ ಗೋಯಲ್, ಭಾವ್ಶ ಪಟೇಲ್ ಮತ್ತು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಸರ್ ನೋಡಿ ಸರ್.
Myself Kavita Prabha, President Inner Wheel Club Bidar. So today the Rotary Silver Star has organized painting competition for the children of Bidar school. So it was a very well successful painting. I congratulate them. And one more information I want to give to the Bidar citizens. So this month, twenty-fourth of August, we have organized Vrikshathon to create awareness of the plantation among the people. So I request To participate in maximum number. Thank you.
ನಮಸ್ಕಾರ. ಇದೇ ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕಿನಂದು ನಾವು ಎಲ್ಲ ಕಲ್ಯಾಣ್ ಝೋನ್ನ ರೋಟರಿ ಕ್ಲಬ್ಗಳು ಸೇರಿ ವೃಕ್ಷಥಾನ್ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಏರ್ಪಡಿಸಿದ್ವಿ. ಅದಲ್ಲದೆ ಅದಲ್ಲದೆ ದಿನಾಂಕ ಇಪ್ಪತ್ತೈದನೇ ತಾರೀಕಿನಂದು ನಾವು ನಗರದ ಲಾವಣ್ಯ ಫಂಕ್ಷನ್ ಹಾಲ್ನಲ್ಲಿ ಸೆಮಿನಾರ್ ಒಂದು ಇಟ್ಕೊಂಡಿದ್ದೀವಿ. ಅದರಲ್ಲಿ ಸುಮಾರು ಹನ್ನೊಂದು ಜಿಲ್ಲೆಗಳಿಂದ, ಅಂದರೆ ಏಳು ಜಿಲ್ಲೆ ನಮ್ಮ ಕರ್ನಾಟಕ ರಾಜ್ಯದಿಂದ ಹಾಗೂ ನಾಲ್ಕು ಜಿಲ್ಲೆ ಆಂಧ್ರ ರಾಜ್ಯದಿಂದ ಬರ್ತಾರೆ ಜನ ಎಲ್ಲ. ಸಾಕಷ್ಟು ಜನ. ಅದರಲ್ಲಿ ನಮ್ಮ ಸ್ಪೀಕರ್ ಬಂದು ಒಬ್ಬರು ಡೆಲ್ಲಿಯಿಂದ ಬರ್ತಾರೆ, ಇನ್ನೊಬ್ಬರು ಮಧ್ಯಪ್ರದೇಶದಿಂದ ಬರ್ತಾರೆ. ಅವರೆಲ್ಲರೂ ಆ ದಿವಸ ನಮ್ಮಲ್ಲಿ ಒಂದು ಸೆಮಿನಾರ್ ಕಂಡಕ್ಟ್ ಮಾಡಿದ್ದೀವಿ ನಾವು. ಅರ್ಧ ದಿನದ ಸೆಮಿನಾರ್ ಇರ್ತದೆ, membership development and public image ಅಂತ ಹೇಳ್ಬಿಟ್ಟು. ಈ ಸೆಮಿನಾರಲ್ಲಿ ನಾವು ಜನರಿಗೆ, ಸಾರ್ವಜನಿಕರಲ್ಲಿ ಏನಂತಂದರೆ ರೋಟ್ರಿ ಬಗ್ಗೆ ಮಾಹಿತಿ ಕೊಡೋದ್ರ ಒಂದು ಉದ್ದೇಶ ಇಟ್ಕೊಂಡು ಪಬ್ಲಿಕ್ ಇಮೇಜ್ ಅಂತ ಹೇಳ್ಬಿಟ್ಟು ಒಂದು ಥೀಮಲ್ಲಿ ನಾವು ಆ ದಿವಸ ಸೆಮಿನಾರ್ ಕಟ್ ಇಟ್ಕೊಂಡಿದ್ದೀವಿ. ಅದಲ್ಲದೆ ರೋಟ್ರಿ ಮೆಂಬರ್ಶಿಪ್ ಡೆವಲಪ್ಮೆಂಟ್ ಅಂತಿದೆ, ಅಂದರೆ ನಮ್ಮಲ್ಲಿ ಇನ್ನೂ ಸದಸ್ಯತ್ವ ಜಾಸ್ತಿ ಬೆಳೆಸ್ಬೇಕು ಅನ್ನೋದೊಂದು ಸೆಮಿನಾರ್ ಇಟ್ಕೊಂಡಿದ್ದೀವಿ. ಇವೆರಡೂ ಮಾಡೋ ನಿಟ್ಟಿಗಿಂದ ನಿಟ್ಟಿನಲ್ಲಿ ನಾವು ಅದಕ್ಕೂ ಮುಂಚಿತವಾಗಿ ಒಂದು ವೃಕ್ಷಥಾನ್ ಅಂತ ಹೇಳ್ಬಿಟ್ಟು ಇಪ್ಪತ್ತನೇ ತಾ ಇಪ್ಪತ್ನಾಲ್ಕನೇ ತಾರೀಕಿನಂದು ನಗರದ ವಾಕಿಂಗ್ ಟ್ರ್ಯಾಕ್, ಶಿವನಗರ್ ವಾಕಿಂಗ್ ಟ್ರ್ಯಾಕಿಂದ ರೋಟರಿ ಸರ್ಕಲ್ವರೆಗೆ ವೃಕ್ಷಥಾನ್ ಅಂತ ಹೇಳ್ಬಿಟ್ಟು ಒಂದು ಮ್ಯಾರಥಾನ್ ಏರ್ಪಡಿಸಿದ್ವಿ. ಅದರಲ್ಲಿ ಸುಮಾರು ಒಂದು ಸಾವಿರ ಸಸಿಗಳನ್ನು ನಾವು ಸಾರ್ವಜನಿಕರಿಗೆ ಹಂಚ್ತೀವಿ. ಅದರದ್ದು ಮೇನ್ ಉದ್ದೇಶ ಏನಂತಂದರೆ, ಈಗ ಅಲ್ ಆಲ್ರೆಡಿ ಗ್ಲೋಬಲ್ ವಾರ್ಮಿಂಗಿಂದ ಸಾಕಷ್ಟು ನಮ್ಮ ತಾಯ್ನಾಡು ಎಲ್ಲ ಭೂಮಿ ಸ ತುಂಬ ಶಾಖದಿಂದ ಇದಾಗ್ತಾ ಇದೆ, ಅಂದರೆ ಶೆಕೆಯಿಂದ. ಅದಕ್ಕೋಸ್ಕರ ಈ ಗ್ಲೋಬಲ್ ವಾರ್ಮ್ ವಾರ್ಮಿಂಗ್ ನಾವು ಹೋಗಲಾಡಿಸ್ಬೇಕಾದ್ರೆ ನಾವು ಹಸಿರು ಇನ್ನೂ ಬೆಳೆಸಬೇಕಾಗ್ತದೆ. ಅದರಿಂದ ನಮ್ಮ ಮುಂದಿನ ಪೀಳಿಗೆಗೆ ಏನಂತಂದ್ರೆ ಒಂದು ಒಳ್ಳೆಯ ವಾತಾವರಣ ನಾವು ಸೃಷ್ಟಿ ಕೊಡ್ಬೋ ಮಾಡಿಕೊಡ್ಬೋದು ಅಂತ ಹೇಳ್ಬಿಟ್ಟು ಆ ಉದ್ದೇಶದಿಂದ ವೃಕ್ಷಥಾನ್ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಏರ್ಪಡಿಸಿದ್ವಿ. ಅದರಲ್ಲಿ ಸುಮಾರು ಒಂದು ಸಾವಿರ ಸಸಿಗಳನ್ನು ನಾವು ಸಾರ್ವಜನಿಕರಿಗೆ ಉಚಿತವಾಗಿ ವಿತರಿಸ್ತಾ ಇದ್ವಿ. ಆದ್ದರಿಂದ ಈ ಎರಡೂ ಕಾರ್ಯಕ್ರಮ ತಾವೆಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾನು ಬೀದರ್ ಸಾರ್ವಜನಿಕರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಅದೇ ರೀತಿ ಇಂದು ಅದು ಪಬ್ಲಿಕ್ ಇಮೇಜ್ ಸಂಬಂಧ ಇವತ್ತು ನಮ್ಮ Rotary Club of Silver Star club ವತಿಯಿಂದ ಪೇಂಟಿಂಗ್ ಕಾಂಪಿಟೇಷನ್ ಇಟ್ಟಿದ್ರು. ಅದರಲ್ಲಿ ಸುಮಾರು ಬೀದರ್ನ ಎಲ್ಲ ಶಾಲೆ ಮಕ್ಕಳು, ಅಂದರೆ ಎಂಟು ಒಂಬತ್ತು ಹತ್ತನೇ ತರಗತಿಯ ಮಕ್ಕಳು ಭಾಗವಹಿಸಿದ್ದಾರೆ.
ನನ್ನ ಹೆಸರು ಸ್ಫೂರ್ತಿ. ನಾನು ಗುರುನಾನಕ್ ಶಾಲೆಯಲ್ಲಿ ಓದುತ್ತಿದ್ದೇನೆ, ಮೇನ್ ಬ್ರಾಂಚ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಏನ್ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಅವರ ಕಡೆಯಿಂದ ಇದೇನು ಆಯೋಜಿಸಲಾಗಿದೆ ಚಿತ್ರಿ ಆ, ಭಾಗವಹಿಸಿದರು. ಇದು ಇದರಿಂದ ನಾವು ಬೀದರನ್ನು ಗ್ರೀನ್ ಗ್ರೀನರ್ ಅರ್ತ್ ಅಂತ ಮಾಡೋದಕ್ಕೆ ಇದನ್ನು ಆಯೋಜಿಸಿದ್ದಾರೆ. ಬೀದರ್ ಹಸಿರೇ ನಮ್ಮ ಉಸಿರು ಎಂದು ಎಲ್ಲರೂ ಗಿಡಗಳನ್ನು ಹಚ್ಚಿ, ಎಲ್ಲರೂ ಚೆನ್ನಾಗಿ ನಮ್ಮ ಬೀದರನ್ನು ಗ್ರೀನರ್ ಅರ್ತ್ ಮಾಡಿ.
ನಮ್ಮ ರೋಟರಿ ಕ್ಲಬ್ಸ್ ಒಳಗೆ ನಮ್ಮ ರೋಟರಿ ಕ್ಲಬ್ ಕಲ್ಯಾಣ ಝೋನ್ ವತಿಯಿಂದ ನಾವು ಈ ಬರುವ ಇಪ್ಪತ್ತೆಂಟು ತಾರೀಕು ಒಂದು ಪಬ್ಲಿಕ್ ಇಮೇಜ್ ಹಾಗೂ ಮೆಂಬರ್ಶಿಪ್ ಡೆವಲಪ್ಮೆಂಟ್ ಒಂದು ಸೆಮಿನಾರ್ ಇಟ್ಕೊಂಡಿವಿ. ಆ ಒಂದು ನಿಮಿತ್ತ ಪಬ್ಲಿಸಿಟಿ ಇಮೇಜಲ್ಲಿ ಪಬ್ಲಿಕ್ ಇಮೇಜಲ್ಲಿ ಒಂದು ವೃಕ್ಷಥಾನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದ ನಿಮಿತ್ತ ಇವತ್ತು ಈ ಒಂದು ಪೇಂಟಿಂಗ್ ಕಾಂಪಿಟೇಷನ್, ಈ ಪೂಜಾರಿ ಹೇಳಿದಾಗೆ ಆ ಒಂದು ಥೀಮ್ ಕೊಟ್ಟು ಸೇವ್ ಭಾರತ ಸೇವ್ ಗ್ರೀನ್ ಈ ಥರ ಆ ಒಂದು ಕಾನ್ಸೆಪ್ಟ್ ಮೇಲೆ ಮಕ್ಕಳಿಗೆಲ್ಲ ಸ್ಕೂಲಿಂದ ಇಂಟರ್ ಸ್ಕೂಲ್ಸ್ ಎಲ್ಲ ಕಾಂಪಿಟೇಷನ್ ಅವಾಗೆಲ್ಲ ಇನ್ವೈಟ್ ಮಾಡಿದ್ವಿ. ಈಗ ಸುಮಾರಾಗಿ ನಾಲ್ಕುನೂರರಿಂದ ಐವ ಐನೂರು ಜನ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ಈ ಒಂದು ಜವಾಬ್ದಾರಿಯನ್ನು ನಮ್ಮದೇ ರೋಟರಿ ಕ್ಲಬ್ ಆದಂಥ ಸಿಲ್ವರ್ ಸ್ಟಾರ್ ಬೀದರ್ ಅವ್ರಿಗೆ ಒಪ್ಪಿಸಿದ್ವಿ. ಅವ್ರು ಭಾಳ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಸದಸ್ಯರಿಗೆ ನಾನೆಲ್ಲ ಈ ರೋಟರಿಯನ್ಸ್ ವತಿಯಿಂದ ಹಾರ್ದಿಕ ಹಾರ್ದಿಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಮೊದಲನೇದಾಗಿ ಇಷ್ಟು ಚೆನ್ನಾಗಿದೆ ಕಾಂಪಿಟೇಷನ್ ನಾವು ನೋಡಿ ಭಾಳ ಹೆಮ್ಮೆ ಅನಿಸ್ತು, ಭಾಳ ಖುಷಿ ಆಯಿತು. ಇಂಥ ಅದ್ರ ಇದರಿಂದ ನಮ್ಗೆ ಏನಾಗ್ತದೆ, ರೋಟ್ರಿದು ಇಮೇಜು ಇದರ ಒಂದು ಪಬ್ಲಿಕ್ಕಿಗೆ ಜನರಿಗೆ ಮುಟ್ತದೆ. ನಾವು ರೋಟ್ರಿ ಏನು ಮಾಡ್ತಾ ಇದ್ದೀವಿ ಅಂತ. ಇಲ್ಲಾಂದ್ರೆ ರೋಟ್ರಿ ಭಾಳಷ್ಟು ನಾವು ಏನು ಮಾಡ್ತೀವಿ, ಭಾಳಷ್ಟು ಕೆಲಸ ಮಾಡ್ತೀವಿ ಎಲ್ಲ.
ಆ, ನಮ್ಮ ಪರಿಸರ ಎಷ್ಟು ಇಂಪಾರ್ಟೆಂಟ್ ಇದೆ ಇವತ್ತಿನ ದಿವಸ ಅಂತ ಅರ್ಥ ಆಗ್ಬೇಕಂತ ಒಂದು ಪೇಂಟಿಂಗ್ ಕಾಂಪಿಟೇಷನ್ ಅನ್ನ ನಾವು Rotary Club of Bidar Silver ಸ್ಟಾರ್ದವರು ಹೊಂದ್ಕೊಂಡಿದ್ದೀವಿ ಇವತ್ತು. ಸೊ ನಂದು ಕೋರಿಕೆ ಏನಂದ್ರೆ, ಇವತ್ತು ಹೇಗೆ ಎಲ್ಲರೂ ಬಂದಿದ್ದಾರೆ, ಎಲ್ಲ ಬೀದರ್ ಜನತೆಗಳು ಏಳು ಗಂಟೆಗೆ twenty fourth of August Saturday ಬಾರಿಚಾಯಿ garden ಇಂದ ರೋಟರಿ ಸರ್ಕಲ್ ವರೆಗೆ ನಾವು ಒಂದು ವಾಕ್ ಅನ್ನ ಮಾಡ್ತಿದ್ದೀವಿ.
ಈ ಮ- ಈ ತಿಂಗಳು twenty fifth of August Kalyan Zone is hosting a seminar. ಎಲ್ಲ ರೋಟರಿ ಕ್ಲಬ್ಸ್ಗೆ ಕಲ್ಯಾಣ್ ಝೋನ್ ಒಂದು ಸೆಮಿನಾರ್ ಹೋಸ್ಟ್ ಮಾಡ್ತಿದೆ. It is membership development and public image seminar ಅಂತ. ಆ ಹಿನ್ನೆಲೆಯಲ್ಲಿ ಟ್ವೆಂಟಿ ಫೋರ್ತ್ ಆಫ್ ಆಗಸ್ಟ್ಗೆ ನಾವು ಒಂದು ವೃಕ್ಷಥಾನ್ ಇಟ್ಕೊಂಡಿದ್ದೀವಿ. ವೃಕ್ಷಥಾನ್ ಏನಂತಂದ್ರೆ ಒಂದು ವಾಕಿಂಗ್ ಮ್ಯಾರಥಾನ್. ಅದ್ರೊಳಗೆ ನಾವು ಒಂದು ಒಂದು ಸಾವಿರ ಸಸಿಗಳು ಫ್ರೀ ಆಗಿ ಎಲ್ರಿಗೂ ಕೊಡ್ತಾ ಇದ್ದೀವಿ, ಪ್ಲಾಂಟೇಶನ್ ಜಾಸ್ತಿ ಆಗಬೇಕು ಅಂತ. ಸೊ ಒಂದು ವೃಕ್ಷಥಾನ್ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ವಾಕಿಂಗ್ ಮ್ಯಾರಥಾನ್ ಇಟ್ಕೊಂಡಿದ್ದೀವಿ ಇಪ್ಪತ್ನಾಲ್ಕನೇ ತಾರೀಕು ಈ ಮಂತು. ಅದ್ರ ಸಂಬಂಧಪಟ್ಟಂದಾಗಿ ಇವತ್ತು Rotary Club of Bidar Silver Star ವತಿಯಿಂದ ನಾವು ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ಪೇಂಟಿಂಗ್ ಕಾಂಪಿಟೇಷನ್ ಇಟ್ಕೊಂಡಿವಿ. ನಾವು ಆಕ್ಚುಲಿ ಪೇಂಟಿಂಗ್ ಕಾಂಪಿಟೇಷನ್ ಅಲ್ಲಿ ಎಸ್ಟಿಮೇಟ್ ಮಾಡಿದ್ದು ನೂರ ಐವತ್ತು ಎರಡ್ ನೂರು ಜನ ಮಕ್ಳು ಬರ್ತಾರೆ ಅಂತ. But more than five hundred kids ಇವತ್ತು ಬಂದು ಪಾರ್ಟಿಸಿಪೇಟ್ ಮಾಡಿ ನಮಗೆ ಆ, ಇಷ್ಟು ಖುಷಿ ಆಯ್ತು. ನಾವೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ನಂಬರಲ್ಲಿ ಹುಡುಗರು ಬರ್ತಾರಂತ. ಇದು ಹೈಸ್ಕೂಲ್ ಮಕ್ಳಿಗೆ eighth ninth ten eighth ninth and tenth ಮಕ್ಕಳಿಗೆ ನಾವು ಒಂದು ಪೇಂಟಿಂಗ್ ಕಾಂಪಿಟೇಷನ್ ಇಟ್ಕೊಂಡಿದ್ವಿ with the theme greener earth. ಯಾಕೆ ಗಿಡ ಬೆಳೆಸ್ಬೇಕು, ಯಾಕೆ ಗ್ರೀನ್ ಅರ್ತ್ ಇರಬೇಕು, ಅದ್ರದ್ದು ಮಹತ್ವ ಏನು ಅಂತ ನಾವೊಂದು ಈ ಕಾಂಪಿಟೇಷನ್ ಇಟ್ಕೊಂಡಿದ್ದೀವಿ.
नमस्ते, मेरा नाम प्रतिभा, मैं दसवीं कक्षा की छात्र हूँ। मैं गुरु नानक मेन ब्रांच से इस कार्यक्रम में भाग ली हूँ। मुझे यहाँ ड्राइंग चित्र बना के मुझे बहुत ही खुशी प्राप्त हुई है। अ, मैं उनको धन्यवाद कहती हूँ, रोटरी क्लब सिल्वर स्टार को बहुत ही धन्यवाद, शुक्रिया।
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.